ನಿನ್ನ ಹೆಂಡತಿಯ ಎದುರು ಮಾತನಾಡೋದಿಲ್ಲ. ಬೇಕಾದ್ರೆ ನಿನ್ನ ಹೆಂಡತಿ ಛಾಯಾಳನ್ನು ಕೇಳಿ ನೋಡು. ಅಯ್ಯಯ್ಯಯ್ಯೋ, ನನ್ನನ್ನೇನ್ ಕೇಳ್ತೀರಾ? ಅವರನ್ನೇ ಕೇಳಿ. ನನ್ನನ್ನ ಕೇಳಿ ತಿಳಿದುಕೊಳ್ಳೋಕೆ ನಾನ್ಯಾರು ಈ ಮನೆಯಲ್ಲಿ?
ಛಾಯಾ ತಾಯಿ, ನೀನಿನ್ನೂ ಸಣ್ಣವಳು, ಆದರೂ ನಿನ್ನ ಕಾಲಿಗೆ ಬಿದ್ದು ಕೇಳುತ್ತೇನೆ, ನನ್ನ ಮಾತು ಸ್ವಲ್ಪ ಕೇಳು. ನೋಡಮ್ಮ, ಹಾಲು ತುಂಬಿದ ಕೊಡದಲ್ಲಿ ಒಂದೇ ಒಂದು ಹರಳು ಉಪ್ಪು ಬಿದ್ದರೆ ನಿಮಿಷಾರ್ಧದಲ್ಲಿ ಹಾಲೆಲ್ಲ ಕೆಟ್ಟು ಹೋಗುತ್ತೆ. ಅದೇ ಹಾಲನ್ನು ಪರಿಶುದ್ಧಗೊಳಿಸುವುದಕ್ಕೆ ಸೇರು ಸಕ್ಕರೆ ಸುರುವಿದರೂ ಸಾಧ್ಯವಾಗಲ್ಲ. ಏಕಸ್ಥ ಮನೆತನ ಅಂದರೆ ಒಂದು ಹಾಲು ತುಂಬಿದ ಕೊಡ ಇದ್ದ ಹಾಗೆ. ಇದರಲ್ಲಿ ನಿನ್ನ ದುರ್ಬೋಧನೆ ಉಪ್ಪು ಬೆರೆಸೋಕೆ ಮುಂಚೆ ನಿನ್ನ ಮನಸ್ಸನ್ನೇ ನೀನು ಕೇಳಿಕೋ, ಇದಕ್ಕೆ ಒಪ್ತೀಯ ಅಂತ. ಛಾಯಾ, ಯಾವುದಕ್ಕೂ ದುಡುಕ್ಬಾರ್ದ. ಮನುಷ್ಯನಾದ ಮೇಲೆ ಸಾರ ಸಾರ ವಿಚಾರ ಮಾಡಿ ನೋಡ್ಬೇಕು.
ಅಪ್ಪ, ಸಾರ ಸಾರ ವಿಚಾರ ಮಾಡುವ ಭ್ರಮೆ ಈಗ ಉಳಿದೇ ಇಲ್ಲ. ಚಿಕ್ಕ ಮಗ ತಪ್ಪು ಮಾಡಿದರು ಅದು ನಿಮಗೆ ತಪ್ಪಾಗಿ ಕಾಣಿಸೋದು ಇಲ್ಲ ಅಂದಾಗ ಮಾತು ಬೆಳೆಸುವುದರಲ್ಲಿ ಅರ್ಥವೇನಿಲ್ಲಪ್ಪ. ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ದು ಬಿಡಿ. ಇನ್ನು ಮೇಲೆ ಆ ರಘುವೀರನಿಗಿದೆ, ನನಗಿದೆ, ನೀವು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದು ಬಿಡಿ.
ಮಗು ದಿಲೀಪ, ದಯವಿಟ್ಟು ನಿನ್ನ ತಮ್ಮನ ಬಗ್ಗೆ ಹೀಗೆಲ್ಲ.
ರೇಣುಕಾ, ನಿನಗಿನ್ನು ಹೆಚ್ಚು ಮಾತನಾಡುವುದಕ್ಕೆ ಅವಕಾಶವಿಲ್ಲ. ರಾಡಿಯ ಮೇಲೆ ಕಲ್ಲು ಚೆಲ್ಲಿ ಮುಖಕ್ಕೆ ಸಿಡಿಸಿಕೊಳ್ಳುವುದು ಒಳ್ಳೆಯದಲ್ಲ. ನಡೆವರೆಗೆ.
ಈಗ್ಲಾದ್ರೂ ಗೊತ್ತಾಯ್ತಾ ನಿಮ್ಮ ಮನೆಯವರ ವರ್ತನೆ ಎಂತದ್ದು ಅಂತ? ನೋಡ್ರಿ, ಈಗ್ಲೂ ಕಾಲ ಮಿಂಚಿಲ್ಲ. ಆದಷ್ಟು ಬೇಗ ನಿಮ್ಮ ತಂಗಿನ ಈ ಮನೆಯಿಂದ ಹೊರದಬ್ರಿ.
ಸರಿ, ಅವಳಿಗೆ ಒಂದು ಸರಿಯಾದ ಮನೆತನ ಸಿಕ್ಕರೆ ಮದುವೆ ಶಾಸ್ತ್ರ ಮುಗಿಸಿ ವರ ನೂಕಿ ಬಿಡೋಣ. ಆಯ್ತಾ ಸಮಾಧಾನ?
ಅಲ್ಲರಿ.